ಹೇ ಜಗದ ರಕ್ಷಕ ಬಸವೇಶ್ವರ, ಬಡವರನ್ನು ರಕ್ಷಿಸುವುದು ಬಿಟ್ಟು ಅವರನ್ನೇ ಭಕ್ಷಿಸಿ ಶ್ರೀಮಂತರ ಸ್ವತ್ತಾಗಿರುವಲ್ಲ ಆ ತಂದೆ, ಇದು ಯಾವ ನ್ಯಾಯ? ಮತ್ತು ಏನು ಅರಿಯದ ನನ್ನ ಮಗನನ್ನು ತನ್ನಂತೆ ಮಾಡಿಕೊಂಡು ನಮ್ಮ ಜೇನುಗೂಡು ಹೊಡೆಯಲು ಪ್ರಯತ್ನಿಸಿದನಲ್ಲ ಕೆಂಪೇಗೌಡ. ಒಬ್ಬರ ಸೇಡಿಗಾಗಿ ಮತ್ತೊಬ್ಬರ ಬಾಳ ಹಾಳು ಮಾಡುವ ಆ ಕಟುಕನಿಂದ ರಕ್ಷಿಸುವ ಭಾರ ನಿನ್ನದೇ ತಂದೆ, ನಿನ್ನದೇ.
ಅಪ್ಪ, ದೇವಸ್ಥಾನಕ್ಕೆ ಹೋದ ತಂಗಿ ಇನ್ನೂ ಬಂದಿಲ್ಲವೇ?
ಇನ್ನು ಬಂದಿಲ್ಲಪ್ಪ ಬಹದ್ದೂರ್, ಬೇಗನೆ ಬರುತ್ತೀನಿ ಅಂತ ಹೇಳಿ ಹೋದವಳು ಇನ್ನುವರೆಗಾದ್ರೂ ಸುಳಿವೇ ಇಲ್ಲ.
ಅಪ್ಪ, ಈ ವರ್ಷ ಬರುವ ಬೆಳೆಯಿಂದ ಮನೆ ಇದ್ದು ಕೂಲಿ ಬೆಳೆದಿದ್ದಂತ ತಂಗಿಯ ಮದುವೆಯನ್ನು ವಿಜೃಂಭಣೆಯಂತೆ ಮಾಡೋಣ, ಏನಂತೀಯಪ್ಪ?
ಆಯ್ತಪ್ಪ, ನಿನ್ನ ಆಸೆನೇ ನನ್ನ ಆಸೆಯಪ್ಪ.
ಗುಡ್ ಮಾರ್ನಿಂಗ್ ಬಹದ್ದೂರ್.
ಹಾ, ಗುಡ್ ಮಾರ್ನಿಂಗ್ ಸುಂದರ್. ಅಂದ ಹಾಗೆ ನೀನು ಇಲ್ಲಿ?
ಯಾಕೆ ಬರಬಾರ್ದಿತ್ತೆ?
ಛೇ ಛೇ, ಹಾಗೇನಿಲ್ಲ, ಬಡವರ ಮನೆಗೆ ಅಪರೂಪಕ್ಕೆ ಬಂದೆಯಲ್ಲ, ಅದಕ್ಕೆ ಕೇಳಿದೆ.
ಹಾ ಬಹದ್ದೂರ್, ಯಾರಪ್ಪ ಈ ಹುಡುಗ?
ಅಪ್ಪ, ಇವನು ನನ್ನ ಕ್ಲಾಸ್ಮೇಟ್ ಸುಂದರ್ ಅಂತ, ಈಗಾಗಲೇ ಸಿ ಪಿ ಎಡ್ ಕೋರ್ಸ್ ಮುಗಿಸಿಕೊಂಡಿದ್ದಾನೆ.
ಓಹೋ, ನನ್ನ ಮಗ ಬಹದ್ದೂರ್ ಜೊತೆ ಕಲಿತವರು ಎಂತೆಂತ ದೊಡ್ಡ ಆಫೀಸರ್ಗಳಾಗಿದ್ದಾರೆ. ಆದರೆ ನನ್ನ ಮಗ ತನ್ನ ತಮ್ಮನ ಶಿಕ್ಷಣಕ್ಕಾಗಿ ಅವನ ಜೀವನವನ್ನೇ ವ್ಯರ್ಥ ಮಾಡಿಕೊಂಡಿದ್ದಾನೆ. ಈ ನನ್ನ ಮಗನಿಗೆ ಯಾವುದಾದರೂ ನೌಕರಿ ಕೊಡಿಸುವ ಭಾರ ನಿನ್ನದೇ ತಂದೆ, ನಿನ್ನದೇ. ಹಾ ಸುಂದರ್, ಬಂದಿದ್ದು ಒಳ್ಳೇದೇ ಆಯ್ತು. ನಡೀರಿ, ಊಟ ಮುಗಿಸಿಕೊಂಡು ಹೋಗಿರಂತೆ.
ಈಗ ಬೇಡ ಸರ್, ಇನ್ನೊಮ್ಮೆ ಬಂದಾಗ ಊಟ ಮಾಡಿದ್ರೆ ಆಯ್ತು. ನ ಈಗ ನನಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, ನಾನಿನ್ನು ಬರ್ತೇನೆ.
ಹೌದಪ್ಪ, ಅವರು ಅರ್ಜೆಂಟ್ ಆಗಿ ಹೊರಟಿದ್ರು. ಆದ್ರೆ
ಆದರೆ ಎಂಬ ಅನುಮಾನ ಬೇಕಮ್ಮ?
ಅಪ್ಪ, ಅದು ಅದು ನಾನು ದೇವಸ್ಥಾನಕ್ಕೆ ಹೋಗುವಾಗ
ದೇವಸ್ಥಾನಕ್ಕೆ ಹೋದಾಗ ಏನಾಯ್ತಮ್ಮ, ಬೇಗ ಹೇಳು.
ಅಪ್ಪ, ನಾನು ದೇವಸ್ಥಾನಕ್ಕೆ ಹೋಗುವಾಗ ಆ ಗೌಡನ ತಮ್ಮ ನನ್ನನ್ನ ಬಲಾತ್ಕಾರ ಮಾಡೋದಕ್ಕೆ ಪ್ರಯತ್ನ ಪಟ್ಟ. ಇವರು ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಕಾಪಾಡಿದ್ರು. ಇಲ್ಲ ಅಂದ್ರೆ ಇಷ್ಟೊತ್ತಿಗೆ ನಿನ್ನ ತಂಗಿಯ ಬಾಳು ನುಚ್ಚು ನೂರಾಗಿ ಹೋಗ್ತಿತ್ತ.
ಅಶ್ವಿನಿ, ಲೇ ಕದಂಬ, ನನ್ನ ಮುತ್ತಿನ ನಕ್ಕು ಕಂದನ ಬಾಳನ್ನು ಚಿತ್ರ ಚಿತ್ರಗೊಳಿಸಲು ಪ್ರಯತ್ನಿಸಿದೆ ಆ ಮಗನೇ, ನೀನು ಇಷ್ಟೊತ್ತಿನವರೆಗೆ ಉಳಿಯಬೇಕಾದರೆ ಅದಕ್ಕೆ ನಾನೇ ಕಾರಣ. ಇಲ್ಲದಿದ್ದರೆ ನಿಮ್ಮ ಹೆಣ ಯಾವತ್ತೋ ಮಣ್ಣು ಪಾಲಾಗಿ ಹೋಗುತ್ತಿತ್ತು. ಅಕಸ್ಮಾತ್ ನನ್ನ ಮಗನಿಗೇನಾದರೂ ಅಪ್ಪಣೆ ಕೊಟ್ಟರೆ ನಿಮ್ಮ ಸೊಕ್ಕಿನ ದೇಹವನ್ನು ಉರುಳಿಸೇ ಬಿಡುತ್ತಿದ್ದ.
ಹೋಗ್ಲಿ ಬಿಡಪ್ಪ, ಸಮಾಧಾನ ಮಾಡ್ಕೋ.
ಹೋಗ್ಲಿ ಬಿಡಪ್ಪ, ಸಮಯ ಬಂದಾಗ ಆ ಕಂತ್ರಿ ನನ್ನ ಮಕ್ಕಳನ್ನು ಕತ್ತರಿಸಿ ಹಾಕೋಣ. ಹಾ ಸುಂದರ್, ನೀನು ನನ್ನದೊಂದು ಮಾತನ್ನು ನಡೆಸಿಕೊಳ್ತೀಯ?
ಅದು ಯಾವ ಮಾತು ಹೇಳು ಬಹದ್ದೂರ್? ನನ್ನ ಕೈಯಿಂದ ಸಾಧ್ಯವಾದರೆ ನನ್ನ ಗೆಳೆಯನ ಸಲುವಾಗಿ ನನ್ನ ಪ್ರಾಣವೇ ಅವಧಿಯಾದರೂ ಆ ನಿನ್ನ ಮಾತನ್ನು ನಡೆಸಿಕೊಡುತ್ತೇನೆ.
ಏನಿಲ್ಲ ಸುಂದರ್, ನರಕ ಕುಂಡಲದಲ್ಲಿ ನರಳಿ ಸಾಯುತ್ತಿರುವ ನನ್ನ ತಂಗಿಯ ಬಾಳನ್ನು ಪವಿತ್ರಗೊಳಿಸಿರುವೆ. ಅದಕ್ಕಾಗಿ ಕಷ್ಟದಲ್ಲಿ ಹುಟ್ಟಿ ಕಷ್ಟದಲ್ಲಿ ಕಾಲ ಕಳೀತಿರುವ ನನ್ನ ತಂಗಿಯ ಬಾಳ ಬಂಡಿಗೆ ಸಾರಥಿ ನೀನಾಗಬೇಕು.
ಅಂದರೆ ನಿನ್ನ ಮಾತಿನ ಅರ್ಥ?
ಹೌದಪ್ಪ ಸುಂದರ್, ಬೌದ್ಧರು ಹೇಳುವ ಮಾತಿನಲ್ಲಿ ಸತ್ಯವಿದೆ. ಜ್ಯೋತಿ ಅಂತಿರುವ ಈ ನನ್ನ ಮಗಳನ್ನು ಕಟ್ಟಿಕೊಂಡು ನಿನ್ನ ಒಲಮೆಯ ಸತಿಯನ್ನಾಗಿ ಮಾಡಿಕೊಂಡರೆ ಗೆಳೆಯನೆಂಬ ಮಾತು ಮರೆಮಾಚಿ ಅಳಿಯನೆಂಬ ಶಬ್ದ ಹೂವಿನಂತೆ ಅರಳುತ್ತಪ್ಪ.
ಆಯ್ತು ಮೋಹನವ್ರೆ, ನೀವು ಕೊಟ್ಟ ಮಾತನ್ನು ನಡೆಸಿಕೊಡುತ್ತೇನೆ. ಆಯ್ತೆ?
ಆಯ್ತು ಸುಂದರ್, ಒಂದು ಒಳ್ಳೆ ಮುಹೂರ್ತ ನೋಡಿ ಈ ಮದುವೆ ಸಮಾರಂಭಕ್ಕೆ ಏರ್ಪಾಟು ಮಾಡೋಣ.
ಸರಿ ಮಾವ, ನಾನಿನ್ನು ಬರುತ್ತೇನೆ. ಬಹದ್ದೂರ್, ಮತ್ತೆ ಭೇಟಿಯಾಗೋಣ.
Hello Sundar, how are you?
I am fine Jeevan. ಅಂದ ಹಾಗೆ ಇವರು ಯಾರು ಅಂತ ನನಗೆ ಹೇಳಲೇ ಇಲ್ಲ.
ನೋಡು ಸುಂದರ್, ಇವಳು ಇದೇ ಊರಿನ ಆಗರ್ಭ ಶ್ರೀಮಂತನ ತಂಗಿ ಪದ್ಮಿನಿ ಅಂತ ಹೇಳಿ. ಇವಳೇ ನನ್ನ ಸತಿಯಾಗೋಳು. ಹಾ ಪದ್ಮಿನಿ, ಇವನು ನನ್ನ ಅಣ್ಣನ ಕ್ಲಾಸ್ಮೇಟ್ ಸುಂದರ್ ಅಂತ ಹೇಳಿ. ಅವರು ನನ್ನ ತಂದೆವರು. ಆ ಕಡೆ ನಿಂತವರು ನನ್ನ ಒಡ ಹುಟ್ಟಿದ ಅಣ್ಣ. ಅವರ ಹತ್ತಿರ ನಿಂತವಳು ನನ್ನ ಮುದ್ದಿನ ತಂಗಿ ಅಸುನಿ ಅಂತ ಹೇಳಿ.
ಜೋಡಿ ಅಂದರೆ ಹೀಗಿರಬೇಕಪ್ಪ ಜೀವನ್. ನಿನ್ನ ಜೊತೆ ನನ್ನ ಸೊಸೆಯ ಪದ್ಮಿನಿ ನಿಂತುಕೊಂಡರೆ ಆ ಸಾಕ್ಷಾತ್ ರಾಮಸೀತೆ ಧರೆಗಿಳಿದಂತಾಗುತ್ತಪ್ಪ.
ಅಪ್ಪ, ಹೇಗೋ ತಮ್ಮನ ಜೋಡಿ ಸೆಲೆಕ್ಟ್ ಆಗಿದೆ. ಇವರಿಬ್ಬರ ಜೊತೆ ಸುಂದರ್ ಮತ್ತು ತಂಗಿಯ ಬದಿಗೆ ಮದುವೆಯನ್ನು ಈಗಲೇ ಹಮ್ಮಿ.
ಕೊಳ್ಳೋಣ, ಏನಂತೀಯಪ್ಪ?
ಆಯ್ತಪ್ಪ ಬಹದ್ದೂರ್, ಅಣ್ಣ ತಂಗಿನ ಮದುವೆ ಒಂದೇ ಸಮಯದಲ್ಲಿ ನಡಿಬೇಕಾದರೆ ಅದು ಅವರೇ ಪಡೆದುಕೊಂಡು ಬಂದ ಪುಣ್ಯ. ಹಾ ಬಹದ್ದೂರ್, ನೀನು ಈಗಲೇ ಹೋಗಿ ಶಾಸ್ತ್ರಿಗಳನ್ನು ಕರೆದುಕೊಂಡು ಬಾರಪ್ಪ.
ಆಯ್ತಪ್ಪ, ಹೋಗಿ ಕರೆದುಕೊಂಡು ಬರುತ್ತೇನೆ.
ಹಾ ಶಾಸ್ತ್ರಿಗಳೇ, ಬೇಗನೆ ಈ ಮಂಗಳ ಕಾರ್ಯವನ್ನು ಮುಗಿಸಿಬಿಡಿ.
ಓಂ ಜಯ ಮಂಗಲಂ ನಮ ಪಾರ್ವತಿ ಶಿವ ಹರ ಹರ ಮಂಗಳ. ಓಂ ಗಣಾಧಿಪತಿ ಶುಕ್ಲ ಭರತೇಶ್ವರ ನಾಮ ರೂಪ ಸರ್ವ ಮಂಗಳ ಜಯೋ ಮಂಗಲಾವತಾಂ ಕರೋತಂ ಜಯ ಮಂಗಳ ಈಶಾಂ ಪುರುಷ ಭಗವಾನ್ ಮಂಗಳಾಯತನಂ ಶಿವ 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 ಶಂಕರ ಪ್ರವರ್ಣಾರ್ತಿಕ ಅಭಿಷೇಕ ಪರಾರ್ತೆ ಶ್ವೇತವರ ಕಲ್ಪೆ ಮನ್ವಂತರ ಕಲಿಯುಗೆ ಪ್ರಥಮ ಪಾದೆ ಜಂಬೋ ದ್ವೀಪೆ ಭರತವರ್ಷೆ ಭರತಖಂಡೆ ಮೇರೋ ದಕ್ಷಿಣ ದಿಗ್ಭಾಗೆ ಶ್ರೀಶೈಲೇಶ ಪ್ರತಿಭಾ ಪ್ರದೇಶೆ ಕರ್ನಾಟಕ ದೀಪೆ ವಾ ಜಾನದಾಯ. ಆ ಎಲ್ಲರ ಹಾರ ಹಿಡ್ಕೊಳ್ರಪ್ಪ, ಎಲ್ಲ ಹಾರ ಹಿಡ್ಕೊಳ್ರಿ ಹಾರ. ಆ ಎಲ್ಲ ರಕ್ಷಿಕತೆ ತಗೋರಿಪ್ಪ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನ ಕಂಠೆ ಭದ್ರಾಮಿ ಸುಭಗೆ ಓಂ ಜಯ ಮಂಗಲಂ ಜಯ ನಮ ಪಾರ್ವತಿ ಪತಿ ಶಿವ ಹರ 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 ಮಹಾದೇವ.
ಹಾ ಶಾಸ್ತ್ರಿಗಳೇ, ಒಳಗಡೆ ಮಹಾಪ್ರಸಾದ ರೆಡಿಯಾಗಿದೆ, ಊಟ ಮುಗಿಸಿಕೊಂಡು ಹೋಗುವಂತೆ ಒಳಗೆ ನಡೀರಿ.
ಅಂತೂ ನನ್ನ ಆಸೆಯಂತೆ ಮದುವೆ ಸಮಾರಂಭವನ್ನು ಮುಗಿಸಿಬಿಟ್ಟರು. ಅಪ್ಪ, ಅಪ್ಪ, ಈ ನಮ್ಮ ಜೋಡಿ ಯಾವಾಗಲೂ ಚೆನ್ನಾಗಲಿ.
ಆಯ್ತಪ್ಪ, ನನ್ನ ಆಶೀರ್ವಾದ ಸದಾ ನಿನ್ನ ಮೇಲೆ ಇರುತ್ತದೆ.
ಹಾ ಪದ್ಮನಿ, ನೀನು ಕೂಡ ನಿಮ್ಮ ಮಾವನಿಂದ ಆಶೀರ್ವಾದ ಪಡೆದುಕೋ.
ನಾನ ನೋಡ್ರಿ, ಕಂಡ ಕಂಡ ದರಿದ್ರಗಳ ಕಾಲಿಗೆ ಬೀಳೋದಕ್ಕೆ ನನ್ನಿಂದ ಸಾಧ್ಯವಿಲ್ಲ. ನೀವೇ ಬಿದ್ದು ಆಶೀರ್ವಾದ ಪಡೆದುಕೊಳ್ಳಿ.
ಪದ್ಮಿನಿ, ದೇವರಂತ ನಮ್ಮ ರಸಬಳ್ಳಿಗೆ ರಾಕ್ಷಸನಂತ ವರ್ತಿಸಿದೆಯಲ್ಲ ಗಯ್ಯಾಳಿ, ನಿನಗೊಂದು ಗತಿ ಕಾಣಿಸುತ್ತೇನೆ.
ಹೋಗ್ಲಿ ಬಿಡಪ್ಪ ಜೀವನ್, ಏನು ತಿಳಿಯದ ಚಿಕ್ಕ ಹುಡುಗಿ ತಿಳಿಯದಕ್ಕೆ ಮಾತನಾಡಿದ್ದಕ್ಕೆ ಇಷ್ಟೊಂದು ಮನಸ್ತಾಪ.
ಒಳ್ಳೇದಲ್ಲಪ್ಪ.
ಆ ಮಾವನವ್ರೇ, ತಮ್ಮ ಒಪ್ಪಿಗೆ ಆದ್ರೆ ಅಶ್ವಿನಿಯನ್ನು ಕರೆದುಕೊಂಡು ಹೋಗ್ಬೋದೇ?
ಆಯ್ತಪ್ಪ ಸುಂದರ್, ಕರೆದುಕೊಂಡು ಹೋಗು. ಮುಗ್ಧ ಮನಸ್ಸಿನ ಈ ನನ್ನ ಕಂದನನ್ನು ಕೈ ಹಿಡಿದು ಬಾಳ ಬಂಡಿ ಸಾಗಿಸುವ ಕರ್ತವ್ಯ ನಿನ್ನದು ಸುಂದರ್. ಚಿಕ್ಕಂದಿನಿಂದಲೇ ತಾಯಿಯನ್ನು ಕಳೆದುಕೊಂಡ ತಬ್ಬಲಿಯಪ್ಪ ಈ ನನ್ನ ಮಗಳು. ಈ ನನ್ನ ಮಗಳಿಗೆ ತಮ್ಮ ಉಡಿಯಲ್ಲೂ ಹಾಕುತ್ತೇನೆ. ಸಂಸಾರ ಜ್ಞಾನವಿಲ್ಲದೆ ಈ ನನ್ನ ಮಗಳಿಂದ ಏನಾದರೂ ತಪ್ಪು ತೊಡೆಗಳಾದರೆ ಅವುಗಳನ್ನು ತಿದ್ದಿ ಸಹಕರಿಸಿಕೊಂಡು ಹೋಗುವುದು ನಿನ್ನ ಕರ್ತವ್ಯ ಸುಂದರ್.
ಅಪ್ಪ, ಪತಿಯೇ ಪರದೈವ ಅಂತ ನಂಬಿದವಳು ನಾನು. ಪರಮಾತ್ಮನಂತ ಪತಿ ಸಿಕ್ಕಿರುವಾಗ ನನಗೆ ಯಾವ ಚಿಂತೆನೂ ಇಲ್ಲಪ್ಪ. ಪತಿ ಸೇವೆಯಲ್ಲೇ ತತ್ಪರಳಾಗಿ ಈ ನನ್ನ ತವರು ಮನೆಗೆ ಯಾವ ಕುಂದು ಕೊರತೆ ಬರದ ಹಾಗೆ ಬಾಳ್ತೀನಿ. ತವರು ಮನೆಯಲ್ಲಿ ನಾನು ಸುಖವಾಗಿದ್ದೀನಿ, ಗಂಡನ ಮನೆಯಲ್ಲೂ ಇನ್ನು ಮುಂದೆ ಸುಖವಾಗೇ ಇರ್ತೀನಪ್ಪ. ನನ್ನ ಬಗ್ಗೆ ನೀನು ಯಾವ ಕಾಳಜಿನೂ ಮಾಡ್ಬೇಡ.
ಮಾವನವರೇ, ಹಿರಿಯರಾದ ತಾವೇ ಈ ರೀತಿ ಅಳುತ್ತಾ ಕೂತರೆ ಮಲ್ಲಿಗೆ ಅಂತ ಈ ನನ್ನ ಸಂಗಾತಿಗೆ ಮಂಗಲ ಕಟ್ಟಿದ ಮೇಲೆ ಅಪರೂಪದ ಜ್ಯೋತಿಯೇ ನನ್ನ ಮನೆ ಬೆಳಗಲು ಬರುತ್ತಿರುವಾಗ ಅವಳಿಗೆ ಯಾವ ಕಷ್ಟ ಬರದಾಗೆ ನೋಡಿಕೊಳ್ಳುವ ಜವಾಬ್ದಾರಿ ನನ್ನದು ಮಾವನವರೇ. ಇದು ನನ್ನ ಆತ್ಮಸಾಕ್ಷಿಯಾಗಿ.
ತಂಗಿ, ಬಡತನದಲ್ಲಿ ಹುಟ್ಟಿ ಬಡವನ ತಂಗಿಯಾಗಿ ಬಾಳುವ ನಿನ್ನನ್ನು ಅನೇಕ ಕಷ್ಟ ಕಾರ್ಪಣ್ಯದ ದವಡೆಯಲ್ಲಿ ಸಿಲುಕಿಸಿ ಬಿಟ್ಟಿದ್ದೇವಮ್ಮ. ಈ ನಿನ್ನ ಮುದ್ದಾದ ಬಾಳಿಗೆ ಗಂಡನೇ ದೇವರೆಂದು ತಿಳಿದು ಹುಟ್ಟಿದ ಮನೆಗೂ ಕೊಟ್ಟ ಮನೆಗೂ ಕೀರ್ತಿಯನ್ನು ತರಬೇಕಮ್ಮ, ಕೀರ್ತಿಯನ್ನು ತರಬೇಕು.
ಆಯ್ತಣ್ಣ, ತವರು ಮನೆಯ ತಾಮರಿ ಬಳ್ಳಿಯಾದ ನಾನು ಈ ನನ್ನ ಅಣ್ಣಂದಿರ ಆಶೀರ್ವಾದ ಸದಾ ನನ್ನ ಮೇಲಿರ್ಲಿ. ತವರು ಮನೆಗೆ ಯಾವ ಕಳಂಕನೂ ತರದ ಹಾಗೆ ಬಾಳ್ತೀನಣ್ಣ.
ತಂಗಿ, ದುಃಖ ಪಡಬೇಡಮ್ಮ, ದುಃಖ ಪಡಬೇಡ. ತೀರಿ ಹೋದ ತಾಯಿಯ ಆತ್ಮಕ್ಕೆ ಶಾಂತಿ ಸಿಗಬೇಕೆಂದರೆ ನಿನ್ನ ಬಾಳ ಬಂಗಾರವಾಗಲೆಂದು ಆ ತಾಯಿಯನ್ನು ನೆನೆಸಿಕೊಂಡು ನಗು ನಗುತ್ತಾ ಹೋಗಿ ಬಾ ತಂಗಿ, ನಗು ನಗುತ್ತಾ ಹೋಗಿ ಬಾ.
ಸುಂದರ್, ತಾಯಿ ಪ್ರೀತಿ ವಾತ್ಸಲ್ಯವನ್ನು ಕಳೆದುಕೊಂಡ ತಬ್ಬಲಿಯಪ್ಪ ಈ ನನ್ನ ಮಗಳು. ಸಂಸಾರ ಜ್ಞಾನವಿಲ್ಲದ ಈ ನನ್ನ ಮಗಳಿಂದ ಏನಾದರೂ ತಪ್ಪು ತಡೆಗಳಾದರೆ ಅವುಗಳನ್ನು ತಿದ್ದಿ ಸಹಕರಿಸಿಕೊಂಡು ಹೋಗುವುದು ನಿನ್ನ ಕರ್ತವ್ಯ ಸುಂದರ್.
ಆಯ್ತು ಮಾವನವರೇ.
ನಿಮ್ಮ ಮಗಳ ಮೇಲೆ ನಿಮಗೆ ಎಷ್ಟು ಕಾಳಜಿ ಇದೆಯೋ, ನನ್ನ ಹೆಂಡತಿ ಮೇಲೆ ನನಗೂ ಅಷ್ಟೇ ಕಾಳಜಿ ಇದೆ. ನಿಮ್ಮ ಮಗಳಿಗೆ ಯಾವ ಕಷ್ಟ ಬರದಾಗೆ ನೋಡಿಕೊಳ್ಳುತ್ತೇನೆ ಮೋಹನ್ ಅವರೇ. ಹಾ ಬಹದ್ದೂರ್, ಸಮಯ ಬಹಳವಾಯ್ತು, ನಾವಿನ್ನು ಹೋಗಿ ಬರುತ್ತೇವೆ.
ರೀ
ಅಶ್ವಿನಿ, ನಡೆ ಹೋಗೋಣ.
ರೀ, ಒಳಗಡೆ ನಮ್ಮ ಅತ್ತಿಗೆ ಇದ್ದಾಳೆ, ಹೋಗಿ ನಾನು ಹೇಳಿ ಬರ್ತೀನಿ.
ಆಯ್ತು, ಹೇಳಿ ಬಾ.
ಅಪ್ಪ, ನಾವು ಹೋಗಿ ಬರ್ತೀವಿ.
ಎದ್ದಳಮ್ಮ ತಂಗಿ, ಎದ್ದಳು. ಕಷ್ಟದ ಕಡಲು ದಾಟಿದ ಈ ನಿನ್ನ ಬಾಳಿಗೆ ಯಾವ ತೊಂದರೆಯಾಗದೆ ಮುತ್ತೈದೆ ಪಟ್ಟಕ್ಕೆ ಅಲಂಕಾರವಾಗಿರುವ ಈ ನಿನ್ನ ಹಣೆಯ ಕುಂಕುಮ ಯಾವಾಗಲೂ ನಗು ನಗುತ್ತಾ ಇರಲಮ್ಮ, ನಗು ನಗುತ್ತಾ ಇರಲಿ.
ಅಣ್ಣ, ಈ ನಿನ್ನ ತಂಗಿ ಗಂಡನ ಮನೆಗೆ ಹೋಗಿ ಬರ್ತಾಳೆ, ಆಶೀರ್ವಾದ ಮಾಡ.
ಬಹದ್ದೂರ್, ನೀನು ಈಗಲೇ ಹೋಗಿ ಇವರನ್ನು ಬಸ್ ಸ್ಟ್ಯಾಂಡ್ ವರೆಗೂ ಕಳಿಸ್ಬಿಟ್ಟು ಬರಪ್ಪ.
ಆಯ್ತಪ್ಪ, ಈಗಲೇ ಹೋಗಿ ಬರ್ತೇವೆ. ನಡಿಯಪ್ಪ ಸುಂದರ, ಹೋಗೋಣ.
ತಂಗಿ ಹೋಗಿ ಬಾರಮ್ಮ, ತವರಿನ ಹೆಸರು ತಾರಮ್ಮ, ಗಂಡನ ಮನೆಯ ಸೌಭಾಗ್ಯದ ಜ್ಯೋತಿಯಾಗಿ ಬೆಳಗಮ್ಮ. ತಂಗಿ ಹೋಗಿ ಬಾರಮ್ಮ, ತವರಿನ ಹೆಸರು ತಾರಮ್ಮ, ಗಂಡನ ಮನೆಯ ಜ್ಯೋತಿಯಾಗಿ ಬೆಳಗಮ್ಮ.
ತಂಗಿ ಹೋಗಿ ಬಾ ತಂಗಿ.
ಹೋಗಿ ಬಾ. ಅಪ್ಪ, ನಾನು ಕೂಡ ಇವತ್ತು ಡ್ಯೂಟಿಗೆ ಜಾಯ್ನ್ ಆಗಬೇಕು. ನಾನು ಹೋಗಿ ಬರುತ್ತೇನೆಪ್ಪ, ನನಗೂ ಆಶೀರ್ವಾದ ಮಾಡು.
ಆಯ್ತಪ್ಪ, ಒಳಗಡೆ ಪದ್ಮಿನಿ ಇದ್ದಾಳೆ, ಅವಳಿಗೂ ತಿಳಿಸಿ ನಿನ್ನ ಲಗೇಜನ್ನು ತೆಗೆದುಕೊಂಡು ಬಾ.
ಹಾಗೆ ಆಗಲಪ್ಪ, ನಾನೇನು ಬರುತ್ತೇನೆ.